ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ವರ್ಷಮ್ಮಂಗೆ ಏನಾಗಿದೆ ಅಂತ ಆಲ್ಮೋಸ್ಟು ಸುಮಾರು ಜನ ಇನ್ಸ್ಟಾದಲ್ಲೂ ಮೆಸೇಜ್ ಮಾಡಿದರು. ವರ್ಷಮ್ಮ ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ. ತುಂಬಾ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ತುಂಬ ಚಿರಋಣಿ ನಾನು. ತುಂಬ ಜನ ಕಮೆಂಟ್ ಬಾಕ್ಸಲ್ಲೂ ಹಾಕಿದ್ದೀರಾ, ಹೌದು ಮಕ್ಕಳ ಬಗ್ಗೆ ತುಂಬಾ ಕೇರ್ ಇರಬೇಕು ಅಂತ. ಮತ್ತು ಹಾಗೆ ಇನ್ಸ್ಟಾದಲ್ಲಂತೂ ತುಂಬ ಜನ ಏನಾಯಿತು ಏನಾಯಿತು ಪಾಪುಗೆ ಅಂತ ತುಂಬ ಜನ ಕೇಳಿದ್ರಿ. ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನ ಹಾಗೆ ನನ್ನ ಮಗಳ ಬಗ್ಗೆ ತುಂಬಾ ಒಂದು ಕಾಳಜಿ ವಹಿಸ್ತೀರಾ, ತುಂಬಾ ಖುಷಿಯಾಗುತ್ತೆ. ತುಂಬ ಜನ ಕೇಳಿದರು ಇನ್ಸ್ಟಾದಲ್ಲಿ ಹೇಗಿದ್ದಾಳೆ ಹೇಗಿದ್ದಾಳೆ ಅಂತ. ಆರಾಮಾಗಿದ್ದಾಳೆ. ಆಲ್ಮೋಸ್ಟು ಇನ್ನೊಂದು 2 ತಿಂಗಳು ಆಗಿದ್ರೆ ಕೈ ಮೀರಿ ಹೋಗ್ಬಿಡ್ತಿತ್ತು. ಅಲ್ಲೋಗಿ ಟಾಬ್ಲೆಟ್ ಕೊಟ್ಟರು, ಒಂದೇನೋ ಒಂದು ಗುಳಿಗೆ ಕೊಟ್ಟರು. ಆ ಗುಳಿಗೆ ನುಂಗಿದ ತಕ್ಷಣ ವಾಮಿಟ್ ಮಾಡಬೇಕು ಅಂದರು. ಪಾಪ ಅವಳಿಗೆ ವಾಮಿಟ್ ಮಾಡೋಕ್ಕೆ ಆಗ್ತಾಯಿತ್ತಿಲ್ಲ, ತುಂಬಾ ಸುಸ್ತು ಪಡ್ತಾಯಿದ್ಲು ವಾಮಿಟ್ ಮಾಡೋಕ್ಕೆ. ಅದು ಒಂದೇನೋ ಹೊರಗಡೆ ಬಂತು ಮದ್ದು, ಇನ್ನೂ ಮದ್ದು ಹೊರಗಡೆ ಬರೋಕ್ಕಾಗ್ತಾಯಿತ್ತಿಲ್ಲ. ಅದಕ್ಕೆ ಏನು ಮಾಡಿದರು ಅಂದರೆ ಮೆಡಿಷನ್ ಕೊಟ್ಟಿದ್ದಾರೆ, ಕರಗಲಿಕ್ಕೆ ಅಂತ ಮೆಡಿಷನ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಇದು ಕೊಟ್ಟು ಒಂದು ಲೇಪನ ಕೊಟ್ಟಿದ್ದಾರೆ. ಮತ್ತು ಹಾಗೆ ಬಂದು ಒಂದು ಇದು ಮಧ್ಯಾಹ್ನ ಸಂಜೆ ಕುಡಿಯೋಕ್ಕೆ ಕೊಟ್ಟಿದ್ದರು. ಆಲ್ಮೋಸ್ಟ್ ಮಧ್ಯಾಹ್ನ ಕುಡಿದ್ಲು. ಈಗ ತುಂಬಾ ಚೆನ್ನಾಗಿದ್ದಾಳೆ. ಓಡಾಡಿಕೊಂಡು ಒಂದು ಒಳ್ಳೆ ಬಂದು ಒಂದು ಒಳ್ಳೆ ನಿದ್ದೆ ಮಾಡಿದ್ಲು. ಒಂದು 5 ಅವರ್ ನಿದ್ದೆ ಮಾಡಿದ್ಲು ಚೆನ್ನಾಗಿ. ನಾನು ಎಬ್ಸೋಕ್ಕೆ ಹೋಗಲಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿ ಈಗ ಆರೋಗ್ಯ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಚೆನ್ನಾಗಿದ್ದಾಳೆ. ಮತ್ತು ಹಾಗೆ ಬಂದು ಇವಾಗ ಅವಳಿಗೆ ನಾನು ಜ್ಯೂಸ್ ಏನಾದರೂ ಮಾಡಿಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಫ್ರೂಟ್ಸ್ ಎಲ್ಲ ತಂದಿಟ್ಟಿದ್ದೆಲ್ಲ. ಅವ್ರು ಹೇಳಿದ್ರು ನಾನ್ ವೆಜ್ ಒಂದು ಬಿಟ್ಟು ಇನ್ನೇನಾದರೂ ಕೊಡ್ಬೋದು, ಏನೂ ತೊಂದರೆ ಇಲ್ಲ ಅಂದರು. ಆದರೆ ನೋಡಿ, ಅವ್ರುಗಳು ಮಾಡೋ ಒಂದು ತಪ್ಪಿಗೆ ದೊಡ್ಡವರೇ ಆಗಲಿ ಮಕ್ಕಳೇ ಆಗಲಿ ಎಷ್ಟು ಸಫರ್ ಪಡ್ತಾರೆ ಅಂತ ಅನ್ನೋಕ್ಕೆ ಅವ್ರಿಗೆ ಏನು ಸಿಗುತ್ತೋ ಅದರಿಂದ ಭಗವಂತನಿಗೆ ಗೊತ್ತು. ಅವರೇನೋ ಅವರು ಕಲ್ತಿರೋ ಒಂದು ಕಸುಬು ಅಂತ ಹಾಕ್ಬಿಡ್ತಾರೆ. ಆದರೆ ಸಫರ್ ಪಡೋರು ತುಂಬ ಜನ ಕೆಟ್ಟದ್ದು ಬಯಸೋಕ್ಕೂ ಹಾಕ್ತಾರೆ. ಯಾಕಂದರೆ ಅವರು ಅವ್ರ ಹೆಸ್ರು ಹೇಳಿ ಹಾಕ್ಬಿಟ್ರಂತೂ ಅದು ಇವ್ರದ್ದೇ ಅಂತಲ್ಲ, ಅವರ ಹೆಸರು ಹೇಳಿ ಆ ಕೈ ಮದ್ದು ಹಾಕಿದರೆ ಅದು ತುಂಬಾ ಅಂದರೆ ಅವ್ರ ಹೆಸ್ರಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ಆಗುತ್ತಂತೆ. ಆಲ್ಮೋಸ್ಟ್ ಇದು ಹಾಗೆ ಆಗಿದ್ದು. ತುಂಬಾ ಬೇಜಾರಾಗ್ಬಿಡ್ತು, ಯಾಕಂದರೆ ಅವಳನ್ನಂತೂ ನೋಡೋಕ್ಕಾಗ್ತಿದ್ದಿಲ್ಲ. ಇವಾಗಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದಾಳೆ, ಖುಷಿ ಆಗುತ್ತೆ. ಎಲ್ಲ ತಿಂತಾಯಿದ್ದಾಳೆ, ಊಟನೂ ಮಾಡಿದ್ಲು. ಮೋಸ್ಟ್ಲಿ ಮಧ್ಯಾಹ್ನ ಅವಳೇ ಮ್ಯಾಗಿನೂ ಮಾಡ್ಕೊಂಡು ತಿಂದ್ಲು. ನಂಗೆ ಅದೊಂದು ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಟಿದ್ದೀರ, ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಬಂದು ಇದು ಅವರಿಂದ ಇದರಿಂದ ಅವ್ರಿಗೆ ಏನು ಲಾಭನ ಅಂತನಂತೂ ಗೊತ್ತಿಲ್ಲ. ಆದರೆ ಎಷ್ಟೋ ಜೀವಗಳಂತೂ ಹೋಗಿದ್ದಂತೂ ಉಂಟು ಈ ಒಂದಿಂದ. ಯಾಕಂದರೆ ಗೊತ್ತಾಗಲ್ಲ, ನೆಗ್ಲೆಕ್ಟ್ ಮಾಡ್ಕೊತಾರೆ. ಯಾಕಂದರೆ ಅದು ತುಂಬ ಫಸ್ಟ್ ಬರೋದು ಸುಸ್ತಾಗುತ್ತೆ, ಊಟ ಸೇರಲ್ಲ, ಆ ಹೊಟ್ಟೆಲ್ಲ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಬರೋದು, ಆಮೇಲೆ ಬಾತ್ರೂಮ್ಗೆ ಹೋಗಬೇಕು ಅಂತ ಅನ್ಸೋದು, ಊಟ ಮಾಡಿದ ತಕ್ಷಣ ಬಾತ್ರೂಮ್ಗೆ ಹೋಗ್ಬೇಕು ಅನ್ಸೋದು, ಆಮೇಲೆ ಅಲ್ಲಲ್ಲಿ ಅಲ್ಲಲ್ಲಿ ಸುಸ್ತಾಗಿ ಬಿದ್ದೋಗೋದು.
ಫುಲ್ಲು ಮತ್ತು ಸಣ್ಣ ಆಗೋಗ್ತಾರೆ. ಎಷ್ಟು ಸಣ್ಣ ಆಗ್ತಾರೆ ಅಂದರೆ ಅಷ್ಟು. ಆಮೇಲೆ ಅದೇನಂದರೆ ಆ ಮದ್ದು ಇದೆಯಲ್ಲ, ಆ ಕೈ ಮೀರೋಗ್ಬಿಟ್ರಂತೂ ಒಳಗೇನೆ ಬೆಳೆದು ಬಿಡುತ್ತಂತೆ, ಕೂದಲು ಬೆಳ್ಕೊಂಬಿಡುತ್ತಂತೆ ಒಳಗೇನೆ. ಯಪ್ಪ, ಇವೆಲ್ಲ ನೋಡ್ಕೊತಾ ಇದ್ದರೆ ಭಯ ಆಗುತ್ತೆ. ಇಂಥದ್ದನ್ನೆಲ್ಲ ನಾವು ಫೇಸ್ ಮಾಡಿದ್ದಿಲ್ಲ. ಆಲ್ಮೋಸ್ಟ್ ನಾನೇ ಚಿಕ್ಕ ವಯಸ್ಸಲ್ಲಿ ಫೇಸ್ ಮಾಡಿದ್ನಂತೆ, ಅಮ್ಮ ಹೇಳ್ತಿದ್ರು ಅಷ್ಟೇ. ಹೀಗೆ ಯಾರೇ ಆದರೂ ಅಷ್ಟೇ ತುಂಬಾ ಕೇರ್ಫುಲ್ಲಾಗಿರಬೇಕು ವಿಷಯದಲ್ಲಿ. ನನಗಂತೂ ತುಂಬಾ ಭಯ ಬಿದ್ದೋಗ್ಬಿಟ್ಟಿದೆ. ಇವಾಗಂತೂ ತುಂಬ ರಿಲೀಫ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗೆ ಬಂದು ನಾನು ಇವಾಗ ಆ ವರ್ಷಂಗೆ ಫ್ರೂಟ್ಸ್ ಮಾಡಿಕೊಡೋಣ ಅಂತ ಫ್ರೂಟ್ಸ್ ರೆಡಿ ಮಾಡಿಟ್ಟಿದ್ದೀನಿ. ನಾನು ಬಂದು ಕಪ್ಪು ದ್ರಾಕ್ಷಿ ಇದರಲ್ಲಿ ಫ್ರೂಟ್ಸ್ ಮಾಡಿಕೊಡ್ತಾ ಇದ್ದೀನಿ, ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ಅವಳಿಗೆ. ಅದಕ್ಕೆ ಏನೇನು ತೊಗೊತೀನಿ ನೋಡೋಣ. ಫ್ರೆಂಡ್ಸ್, ನಾನು ಸ್ವಲ್ಪ ತೊಗೊಂಡಿದ್ದೀನಿ, ದ್ರಾಕ್ಷಿ ಹಣ್ಣು ತೊಗೊಂಡಿದ್ದೀನಿ, ಕಪ್ಪು ದ್ರಾಕ್ಷಿ, ಒಂದೆರಡು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ, ನೀರು ತೊಗೊಂಡಿದ್ದೀನಿ. ಹಾಲು ಹಾಕ್ತಾಯಿಲ್ಲ, ಯಾಕಂದರೆ ಅವಳಿಗಿನ್ನೂ ಹಾಲು ಕೊಡೋಂಗಿಲ್ಲ. ಅದಕ್ಕೆ ಇದನ್ನು ಬಂದು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ, ಸಕ್ಕರೆ ಹಾಕೋತಾ ಇದ್ದೀನಿ, ಒಂದು 2 ಸ್ಪೂನ್ ಆಗೋಷ್ಟು ಏಲಕ್ಕಿ ಹಾಕೋತೀನಿ, ಮತ್ತು ಇದಕ್ಕೆ ಬಂದು ಒಂದು ಸ್ವಲ್ಪ ನೀರು ಹಾಕೋತೀನಿ. ಫಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ಹಾಗೆ ರೆಡಿ ಆಯಿತು. ಇದನ್ನು ನಾನು ಸೋಸ್ಕೊಡ್ತೀನಿ ವರ್ಷಮ್ಮಂಗೆ. ಫ್ರೆಂಡ್ಸ್, ಹಾಗೆ ಜ್ಯೂಸ್ ರೆಡಿ ಆಯಿತು, ರೆಡಿ ಮಾಡಿದ್ದೀನಿ, ಕೊಡ್ತೀನಿ ಅವಳಿಗೆ. ಫ್ರೆಂಡ್ಸ್, ಹಾಗೆ ಜ್ಯೂಸ್ ರೆಡಿ ಆಯಿತು, ವರ್ಷಮ್ಮಂಗೆ ಕೊಡ್ತೀನಿ ಇವಾಗ. ಕುಡ್ಕೊಳ್ಳಿ ಅವಳು ಫಸ್ಟು. ಎತ್ಕೊಂಡು ಕುಡಿತಾವಳೆ. ಹೇಗಿದೆ?
ಸೂಪರ್.
ಫ್ರೆಂಡ್ಸ್, ಹಾಗೆ ವರ್ಷಮ್ಮಂಗೆ ಜ್ಯೂಸ್ ಮಾಡಿಕೊಟ್ಟೆ, ಕುಡಿದ್ಲು. ಹಂಗೆ ಅವಳಿಗೂ ರಜೆ ಇದೆ ಇವಾಗ, ಒಂದು ವಾರ ರಜೆ ಇದೆ. ಯಾಕಂದರೆ ನಮ್ಮೂರಲ್ಲಿ ಸುತ್ತೂರು ಜಾತ್ರೆ ನಡೀತಾ ಇದೆ ಇವಾಗ. ಇವತ್ತಿನ ಅವಳು ಮೋಸ್ಟು ಶನಿವಾರದಿಂದನೇ ರಜಾ. ಸೊ ಅದೇ ಪುಣ್ಯಕ್ಕೆ ಅವಳು ಇವಾಗ ಅವಳಿಗೆ ಒಂದು ವಾರ ಆರೈಕೆ ಮಾಡಬೇಕು. ಯಾಕಂದರೆ ಅದು ಔಷಧಿ ತೆಗ್ದಿರೋದಲ್ಲ, ತೆಗ್ದಿರೋದ್ರೆ ಆರೈಕೆ ತುಂಬಾ ಮುಖ್ಯ. ಇದು ಯಾವ ಥರ ಅಂದರೆ ಸಪ್ಪೆ ಊಟ, ಏನು ಖಾರ ಏನು ತಿನ್ನೋಂಗಿಲ್ಲ, ಈ ಥರ ಸಪ್ಪೆ ಊಟನೇ ಅದು ಜಾಸ್ತಿ ಕೊಡಬೇಕು. ಅವಳು ಸಪ್ಪೆ ಊಟ ಅಂತೂ ಫಸ್ಟೇ ತಿನ್ನಲ್ಲ, ಆದರೂ ಬಲವಂತ ಮಾಡಿ ಇವಾಗ ನಾವೇ ತಿನ್ನಿಸ್ಬೇಕಷ್ಟೇ ಇವಾಗ ಒಂದು ವಾರ. ಅದೇ ಮಟ್ಟಿಗೆ ಇವಾಗ ನಮ್ಮೂರಲ್ಲಿ ಸುತ್ತೂರು ಜಾತ್ರೆ ನಡೀತಾ ಇದೆ. ಹಾಗಾಗಿ ರಜೆ ಇದೆ, ಸ್ಕೂಲ್ಗೆ ಒಂದು ವಾರ ರಜೆ ಇದೆ. JSS ಸ್ಕೂಲಲ್ಲಿ ಓದ್ತಾ ಇರೋದ್ರಿಂದ ನಮಗೆ ಜಾತ್ರೆ ಆದರೆ ಒಂದು ವಾರ ರಜೆ ಕೊಡ್ತಾರೆ. ಆಲ್ಮೋಸ್ಟು ಪಾಪ ಸ್ಪೋರ್ಟ್ಸ್ಗೆಲ್ಲ ಸೇರಿದ್ಲು, ಹೋಗಬೇಕು ಅಂದ್ಕೊಂಡೇ ಇದ್ದಿದ್ದು. ಆಲ್ಮೋಸ್ಟ್ ವರ್ಷಮ್ಮ 3 ದಿನ ಸ್ಪೋರ್ಟ್ಸಿಗೆ ಹೊರಟಿದ್ಲು, ರೆಡಿ ಆಗಿದ್ಲು. ನಾವೇ ಬೇಡ ಅಂದ್ವಿ, ಯಾಕಂದರೆ ಅವಳ ಆರೋಗ್ಯ ನೋಡೇ ನಾವು ಬೇಡ ಅಂತ ಹಿಂದೇಟು ಹಾಕಿದ್ವಿ. ಅಲ್ಲಿ ಹೋಗ್ಬಿಟ್ಟು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇದೆ ಅಷ್ಟೇ ಆ ಜಾತ್ರೆ. ಆದರೆ ಅಲ್ಲಿ ಹೋಗಿ ಏನಾರು ಹೆಚ್ಚು ಕಡಿಮೆ ಆಗಿಬಿಟ್ರೆ ಯಾರು ನೋಡ್ತಾರೆ? ಯಾಕಂದರೆ ಟೀಚರ್ಸ್ಗಳು ಹೋಗ್ತಾ ಇದ್ದಾರೆ, ಆದರೂ ಮಕ್ಕಳು ಇಡೀ ಕ್ಲಾಸೇ ಹೋಗಿತ್ತು. ಆದರೆ ಅಲ್ಲಿ ಒಬ್ಬ ಯಾರು ಕೇರ್ ಮಾಡೋಷ್ಟು ಇರಲ್ಲ, ಯಾಕಂದರೆ ಸ್ಪೋರ್ಟ್ಸು, ಡ್ಯಾನ್ಸು ಮತ್ತು ಮತ್ತೊಂದು ಯಾವುದಾದ್ರಲ್ಲೋ ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಜಾಸ್ತಿ ಕೇರ್ ಇರಲ್ಲ. ಅದಕ್ಕೆ ಬೇಡ ಹೆಚ್ಚು ಕಡಿಮೆ ಆದರೆ ಅಂತ. ಮತ್ತು ನಾವು ದೊಡ್ಡವ್ರು ಯಾರೂ ಹೋಗ್ತಾ ಇದ್ದಿಲ್ಲ. ನಾವು ಬುಧವಾರ ಹೋಗೋಣ ಅಂದ್ಕೊಂಡಿದ್ವಿ. ಅದಕ್ಕಾಗಿ ಫಸ್ಟ್ ಅವಳ ಆರೋಗ್ಯ ಮುಖ್ಯ, ನೆಕ್ಸ್ಟ್ ಇದೆಲ್ಲ ಅಂತಂದ್ಬಿಟ್ಟು ಅದಕ್ಕೆ ನಿನ್ನೆಯಿಂದ ಸಿಕ್ಕಾಪಟ್ಟೆ ಅತ್ತು ರಂಪ ಎಲ್ಲ ಮಾಡಿದ್ಲು. ಎಷ್ಟು ಅತ್ತು ಅಂದರೆ ನಿನ್ನೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದವಳು ಒಂದು 3 ಗಂಟೆವರೆಗೂ ಅತ್ಲು. ಹತ್ತು ಹತ್ತು 200 ರೂಪಾಯಿ ಚಾಕ್ಲೇಟ್ ತಗೊಂಡು ತಿಂದ್ಬಿಟ್ಟು ಸಮಾಧಾನ ಆದ್ಲು. ಮತ್ತು ನಾವು ಮಕ್ಕಳ ಆರೋಗ್ಯನೇ ಎಲ್ಲ ಇಂಪಾರ್ಟೆಂಟು ಫ್ರೆಂಡ್ಸ್. ಹಾಗೆ ಬಂದು ಇನ್ಸ್ಟಾದಲ್ಲಿ ನನಗೆ ಆಲ್ಮೋಸ್ಟು ತುಂಬ ಜನ ಫ್ರೆಂಡ್ಸ್ ನನಗೆ ನನ್ನ ಮಗಳ ಬಗ್ಗೆ ಆರೋಗ್ಯದ ಬಗ್ಗೆ ತುಂಬಾ ಕೇಳಿದ್ರಿ, ತುಂಬಾ ಖುಷಿ ಆಯಿತು. ಯಾಕಂದರೆ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಯಾಕೆ ಅದಕ್ಕೆ ಎಲ್ಲರೂ ಎಷ್ಟು ಚೆನ್ನಾಗಿ ಒಂದು ಎಲ್ಲರೂ ಪಾಪು ಹೇಗಿದೆ, ಪಾಪು ಹೇಗಿದೆ, ಹುಷಾರಾಗಿದ್ದಾಳ ಹುಷಾರಾಗಿದ್ದಾಳ ಅಂತ ಎಲ್ಲ ಮೆಸೇಜ್ ಮಾಡಿದ್ರಿ. Thank you friends, thank you. ನಿಮ್ಮ ಪ್ರೀತಿ ಹೀಗೆ ಇರಲಿ ನನ್ನ ಮೇಲೆ, ನನ್ನ ಮಗಳ ಮೇಲೆ ನಿಮ್ಮೆಲ್ಲರ ಪ್ರೀತಿ. ನನಗಂತೂ ನೆನ್ನೆಲ್ಲ ತುಂಬಾ ಕುಗ್ಗೋಗ್ಬಿಟ್ಟು ನಾನು ಆಲ್ಮೋಸ್ಟು ನಿದ್ದೆನೇ ಮಾಡಿದ್ದಿಲ್ಲ. ಏಕೆಂದರೆ ಏನು ಎಂತು ಅಂತ ಭಯ, ಅಲ್ಲಿ ಹೋಗಿ ಬರೋವರೆಗೂ ಭಯ ಅನ್ನೋದು ತಲೆಯೊಳಗೆ ಕೂತ್ಬಿಟ್ಟಿತ್ತು. ಮತ್ತು ಇವಾಗ ಯಾಕಂದರೆ ಬೆಳಗ್ಗೆನೇ 5:30ಗೂ ಎದ್ದು ಕೂತ್ಕೊಂಡ್ಬಿಟ್ಟಿದ್ದೆ, ರಾತ್ರಿ ಮಲ್ಕೊಂಡಿದ್ದೆ 1:30. ಪುನಃ ಬೆಳಗ್ಗೆ ಎದ್ದು 5:30ಗೆ ಎದ್ದು ಕೂತಿದ್ದೆ. ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿ ನಾನು ನೀವು ನಂಬ್ತೀರೋ ಬಿಡ್ತೀರೋ ದೇವ್ರಿಗೆ ದೀಪನೂ ಹಚ್ಚಿರಲಿಲ್ಲ ಇವತ್ತು. ತುಂಬಾ ಬೇಜಾರು, ಯಾಕಂದರೆ ಒಂದೊಂದು ಮಕ್ಕಳಿದ್ದಾಗ ತುಂಬಾ ಭಯ ಆಗುತ್ತೆ. ನನಗಂತೂ ಅವಳ ಮೇಲೆ ನಾನು ಪ್ರಾಣನೇ ಇಟ್ಟಿದ್ದೀನಿ. ಅವಳಿಗೇನೋ ಒಂಚೂರು ನೋವಾದರೂ ತಡ್ಕೊಳಕ್ಕಾಗಲ್ಲ ನನಗೆ. ಹಾಗಾಗಿ ಅವಳಿಗೆ ಈ ಥರ ಆಗಿದೆ ಅಂತ ನಿನ್ನೆಯಿಂದ ನಾನು ನಾನಾಗಿತ್ತಿಲ್ಲ. ಇವಾಗ ಸ್ವಲ್ಪ ಖುಷಿ ಆಯಿತು, ಆರಾಮಿದ್ದೀನಿ, ಅವಳು ಆರಾಮಾಗಿದ್ದಾಳೆ. ಫಸ್ಟ್ ಅವಳ ಅವ್ರ ಆರೋಗ್ಯನೇ ಮೇನ್ ಇಂಪಾರ್ಟೆಂಟು ನನಗೆ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.